ಸಿಎಂ ವಿರುದ್ಧ ಆರೋಪ. ಬಿಜೆಪಿ ಬೆಂಗಳೂರು ದಕ್ಷಿಣ ಬಿಜೆಪಿ ಅಧ್ಯಕ್ಷ ಎನ್ಆರ್ ರಮೇಶ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಕಿಕ್ ಬ್ಯಾಕ್ ಆರೋಪ ಮಾಡಿದ್ದಾರೆ.
ಸಹಕಾರದಿಂದ ನನ್ನ ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಮತ್ತೊಂದು ಜಯ ಲಭಿಸಿದೆ. ನಾನು ಈ ಹಿಂದೆ ಮಾಧ್ಯಮಗಳ ಜೊತೆ ಮಾತಾಡ್ಬೇಕಂದ್ರೆ ಹೇಳಿದ್ದೆ, ಸಿದ್ದರಾಮಯ್ಯನವರು ನೂರಾರು ಕೋಟಿ ಸಾವಿರಾರು ಕೋಟಿ ಅಕ್ರಮಗಳಲ್ಲಿ ಭಾಗಿಯಾಗಿರೋ ಹಗರಣಗಳಲ್ಲಿ ಪಾರಾಗ್ಬಿಡ್ಬೋದು, ಆದರೆ ಈ 1 ಕೋಟಿ 30 ಲಕ್ಷ ರೂಪಾಯಿ ಕಿಕ್ ಬ್ಯಾಕ್ ತೊಗೊಂಡಿರೋ ಹಗರಣದಲ್ಲಿ ಯಾವುದೇ ಕಾರಣಕ್ಕೂ ಅವರು ಪಾರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನಿನ ಕುಣಿಕೆ ಈ ಹಗರಣದಲ್ಲಿ ಅವ್ರಿಗೆ ಕುತ್ತಿಗೆಗೆ ಬಂದೇ ಬರುತ್ತೆ ಅಂತ ಹೇಳಿದ್ದೆ. 2013ರಿಂದ 2018ರ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ 24/7/2014ರಲ್ಲಿ ಅವರ 40 ವರ್ಷದ ಆತ್ಮೀಯ ಸ್ನೇಹಿತ, ಅವರೇ ಮಾಧ್ಯಮಗಳ ಮುಂದೆ ಹೇಳಿರುವ ಹಾಗೆ ಅವರ 40 ವರ್ಷದ ಆಪ್ತ ಸ್ನೇಹಿತ ಕಿಂಗ್ಸ್ ಕೋರ್ಟ್ ವಿವೇಕ್ ಅನ್ನೋರಿಗೆ ಬೆಂಗಳೂರು ಟರ್ಫ್ ಕ್ಲಬ್ನ ಅಂತ ರೇಸ್ ಕೋರ್ಸ್ ಅಂತ ಏನು ಕರಿತೀವಿ, ಆ ಬೆಂಗಳೂರು ಟರ್ಫ್ ಕ್ಲಬ್ನ ಸ್ಟೂಯರ್ಡ್ ಹುದ್ದೆಗೆ ಅವರನ್ನು ನಿಯೋಜನೆ ಮಾಡಿದರು. ಆ ನಿಯೋಜನೆ ಮಾಡೋಕ್ಕೆ 4 ದಿನ ಮುಂಚಿತವಾಗಿ ಸಿದ್ದರಾಮಯ್ಯನವ್ರಿಗೆ ಕಿಂಗ್ಸ್ ಕೋರ್ಟ್ ವಿವೇಕ್ ಅವರು ಚೆಕ್ ರೂಪದಲ್ಲಿ 1 ಕೋಟಿ 30 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದ್ದರು. ಅವರು ಅವರ ಅಫಿಡವಿಟಲ್ಲೂ ಕೂಡ ಅದನ್ನು ಪ್ರತಿಯೊಂದು ಅಫಿಡವಿಟಲ್ಲಿ ತೋರಿಸಿದ್ದಾರೆ. 2018, 2023 ಅಫಿಡವಿಟಲ್ಲಿ ಕೂಡ ಅದನ್ನು ತೋರಿಸಿದ್ದಾರೆ. ಆದರೆ ಈವರೆಗೂ ಅದನ್ನು ಹಿಂದೆ ತಿರುಗಿ ಕೂಡ ಇಲ್ಲ. ಚುನಾವಣಾ ಆಯೋಗದ ಕಾನೂನಿನ ನಿಯಮಗಳ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಯಾರಿಂದಾದ್ರು ಸಾಲ ತಗೊಂಡು 3 ವರ್ಷಗಳ ತನಕ ಸಾಲ ಕೊಟ್ಟವನು ಕೇಳದೆ ಹೋದರೆ ಅಥವಾ ಸಾಲ ತೊಗೊಂಡ್ರವನು ವಾಪಸ್ ಕೊಡದೆ ಹೋದರೆ ಆ ಹಣದ ಮೇಲೆ ಸಾಲ ಕೊಟ್ಟವನಿಗೆ ಯಾವುದೇ ಅಧಿಕಾರ ಇರಲ್ಲ ಅಂತ. ಅಲ್ಲಿಗೆ ಲಾಭ ಆದಂಗಾಯಿತು ಸಿದ್ದರಾಮಯ್ಯನವ್ರಿಗೆ. ಈ ಎಲ್ಲ ಅಂಶಗಳನ್ನು ಇಟ್ಕೊಂಡು ನಾನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ 2022ರ ನವೆಂಬರ್ ತಿಂಗಳಲ್ಲಿ ಖಾಸಗಿ ದೂರನ್ನು ದಾಖಲು ಮಾಡಿದ್ದೆ. ದಾಖಲು ಮಾಡಿದಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರು ಸಿದ್ದರಾಮಯ್ಯನವರ ಈ ಹಗರಣಕ್ಕೆ ಸಂಬಂಧಪಟ್ಟಾಗೆ ಸಂಶಯಾಸ್ಪದವಾಗಿ ಬಿ ವರದಿಯನ್ನು ಸಲ್ಲಿಸಿದರು. ಆ ಬಿ ವರದಿ ಸಲ್ಲಿಸಿದ ನಂತರ ನಾವು ಈ ಹಗರಣಕ್ಕೆ ಸಂಬಂಧಪಟ್ಟ ಪೂರಕ ದಾಖಲೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ನ್ಯಾಯಾಲಯಕ್ಕೆ ಕೊಟ್ಕೊಂಡು ಹೋದಂಥ ಸಂದರ್ಭದಲ್ಲಿ ಆ ನ್ಯಾಯಾಲಯಕ್ಕೆ ಇದರಲ್ಲಿ ದೊಡ್ಡ ಮಟ್ಟದ ಕಾನೂನು ಬಾಹಿರ ಪ್ರಕ್ರಿಯೆ ನಡೆದಿರ್ತಕ್ಕಂಥದ್ದು ಅವ್ರಿಗೂ ಮನವರಿಕೆ ಆಗಿದ್ದಂಥ ಕಾರಣದಲ್ಲಿ ನಿನ್ನೆ ದಿವಸ ನ್ಯಾಯಾಲಯ ಸಿದ್ದರಾಮಯ್ಯನವರ ಬಗ್ಗೆ ಸಂಬಂಧಪಟ್ಟಾಗೆ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದಂಥ ಬಿ ವರದಿಯನ್ನು ತಿರಸ್ಕಾರ ಮಾಡಿ ನಿನ್ನೆಯಿಂದನೇ ಹೊಸದಾಗಿ ಮೊದಲನೇ ಹಂತದಿಂದ ತನಿಖೆ ಪ್ರಾರಂಭ ಮಾಡಿ 6 ತಿಂಗಳೊಳಗಾಗಿ ಪಾರದರ್ಶಕವಾದಂಥ ವರದಿಯನ್ನು ಕೊಡಬೇಕು ಅಂತ ಹೇಳೋದ್ರ ಜೊತೆಗೆ ಮುಖ್ಯಮಂತ್ರಿಗಳಾಗಿ ಅವರು ಪ್ರಮಾಣ ವಚನ ಸ್ವೀಕರಿಸುವಂಥ ಸಂದರ್ಭದಲ್ಲಿ ಕೂಡ ಲೋಕಾಯುಕ್ತರಿಗೆ ಸಲ್ಲಿಸುವಂಥ ಅಫಿಡವಿಟ್ನಲ್ಲಿ ಕೂಡ ಈ ಒಂದು ವಿಷಯವನ್ನು ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸೋದ್ರ ಮೂಲಕ ಸಿದ್ದರಾಮಯ್ಯನವರಿಗೆ ನಿಜಕ್ಕೂ ನ್ಯಾಯಾಲಯ ದೊಡ್ಡ ಮಟ್ಟದ ಚಾಟಿ ಬೀಸಿದೆ. ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ದೊಡ್ಡ ಮಟ್ಟದ ಒಂದು ಹಿನ್ನಡೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತಿಮವಾಗಿ ಲೋಕಾಯುಕ್ತ ಪೊಲೀಸರು ಮುಂದಿನ ದಿನಗಳಲ್ಲಿ ಹೊಸದಾಗಿ ತನಿಖೆ ಪ್ರಾರಂಭ ಮಾಡಿ 6 ತಿಂಗಳೊಳಗಾಗಿ ವರದಿಯನ್ನು ಏನು ಸಲ್ಲಿಸಬೇಕು. ಇದು ಕಾನೂನಿನ ಹೋರಾಟದಲ್ಲಿ ಮಾಧ್ಯಮಗಳ ಸಹಕಾರದಿಂದ ನಾನು ನಡೆಸ್ತಾ ಇರ್ತಕ್ಕಂಥ ಹೋರಾಟಕ್ಕೆ ಮತ್ತೊಂದು ದೊಡ್ಡ ಜಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.